ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಆಗಿನ ಕಾರ್ಯನಿರ್ವಾಹಕ ಅಧಿಕಾರಿ ಪದ್ಮ ಅವರು, ಶ್ರೀನಿವಾಸ ಮೂರ್ತಿ ಮತ್ತು ಆ ರಾಜಕೀಯ ದಲ್ಲಾಳಿ ದೇವಾಲಯದ ವ್ಯವಸ್ಥೆಯನ್ನ ಎಷ್ಟು ಹಾಳು ಮಾಡ್ಬೋದೋ ಅಷ್ಟು ಹಾಳು ಮಾಡ್ತಾ ಹೋಗ್ತಿದ್ರು. ಅದನ್ನ ಪ್ರಶ್ನೆ ಮಾಡುವಂತ ಪ್ರಕ್ರಿಯೆಯಲ್ಲಿ ನಾನು ಹೆಜ್ಜೆ ಮುಂದೆ ಇಟ್ಟಿದ್ದಕ್ಕೆ ದೇವಾಲಯಕ್ಕೆ ಅಪಚಾರವಾಗಿರುವಂತ ಮತ್ತು ಬೇರೆ ಬೇರೆ ದೇವಾಲಯಗಳಲ್ಲಿ ಹಣವನ್ನು ದುರುಪಯೋಗ ಮಾಡಿಸಿಕೊಂಡು ಬನಶಂಕರಿ ದೇವಾಲಯಕ್ಕೆ ತಂದಿಟ್ಕೊಂಡಿದ್ದಂಥ ಕೆಲವು ಮಹಿಳೆಯರನ್ನ ಉಪಯೋಗಿಸಿಕೊಂಡು ದೂರು ಕೊಡಬೇಕು ಅಂತೇಳಿ ಬಲವಂತವಾಗಿ ಕೆಲವು ನೌಕರರನ್ನ ಮಾನಸಿಕ ಕಿರುಕುಳ ಕೊಟ್ಟು ಕಂಪ್ಲೇಂಟ್ ಬರ್ಸಿಸ್ಕೊಳ್ತಾರೆ. ನಾನು ಈ ವ್ಯಕ್ತಿಗಳ ಬಗ್ಗೆ ಹೆಚ್ಚು ಮಾತಾಡೋಕೆ ಇಷ್ಟಪಡಲ್ಲ. ಈ ಆಡಿಯೋವನ್ನು ನೋಡಿ. ದೇವಾಲಯದ ನೌಕರರಿಗೆ ದುಡ್ಕೊಂಡು ತಿನ್ನಬೇಕು ಅಂತ ಬಂದಿರುವಂತ ವ್ಯಕ್ತಿಗಳನ್ನ ಇವರು ಉಪಯೋಗಿಸ್ಕೊಂಡು ಎಷ್ಟು ಮಾನಸಿಕ ಕಿರುಕುಳ ಕೊಡ್ತಿದ್ದಾರೆ ಅಂತ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇಂಥ ನೂರಾರು ಉದಾಹರಣೆಗಳು ದಾಖಲೆ ಸಮೇತ ಇದೆ. ಈ ವ್ಯಕ್ತಿಗಳನ್ನ ನಿಜವಾಗ್ಲೂ ಬನಶಂಕರಮ್ಮ ಕ್ಷಮಿಸ್ತಾರ?
ಹಾಂ, ಈಗ ನಾವು ಕಂಪ್ಲೇಂಟ್ ಎಲ್ಲ ರೆಡಿ ಮಾಡವ್ರೆ.
ಯಾರಿಗೂ ಮಾಡಿಲ್ಲ. ಹಾ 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 ಹಾ
ಹಾಂ, ಕಂಪ್ಲೇಂಟ್ ಎಲ್ಲ ರೆಡಿ ಮಾಡಿ ಕರ್ಕೊಂಡೋಗಿ ಕೊಡಿಸ್ಬಿಟ್ಟು ಬಂದು ಮೊನ್ನೆನೇ ಹೇಳಿದ್ರು. ನಾನು ನಮ್ಮ ಆಫೀಸ್ಗೆ ಹೋಗಿ ಅವ್ರನ್ನ ಕರ್ಕೊಂಡೋಗಿ ಅಂತ ನಾನು ಹೇಳಿದೆ.
ಹಾ
ಇಲ್ಲ, ನೀನೇ ಹೋಗು ಅಂತ ಇಲ್ಲಿ ಮೇಡಮ್ಮು ಹೇಳಿದ್ರು, ಬಸವರಾಜು ಹೇಳಿದ್ರು. ಅವತ್ತು ನಾನು ಹೋಗಿಲ್ಲ ಅವತ್ತಿನ ಮೊನ್ನೆಯಿಂದ.
ಹಾ
ಅದಕ್ಕೆ ನಾನು ಅವರೇ ಏನು ಮಾಡ್ತಾರೆ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ.
ಅದು ಸರಿ, ಅದು ಸರಿ ಸರ್.
ಅಲ್ವಾ? ಹ್ಞೂ, ನಮ್ಗೆ ಯಾಕೆ ಬೇಕು ಅಂದ್ಬಿಟ್ಟು.
ಈ ಹೌದೌದು, ಇಲ್ಲ ನನ್ಗೆ ಅರ್ಥ ಆಗುತ್ತೆ, ನನಗೆ ವಿಚಾರ ಎಲ್ಲ ಗೊತ್ತಾಯ್ತು. ಇದರಲ್ಲಿ ಇನ್ನೊಂದು ಪ್ರಶ್ನೆ ಇಲ್ಲ, ನಿಮ್ದು ಅದ್ರಲ್ಲಿ ಇನ್ವಾಲ್ವ್ಮೆಂಟು ಇಲ್ಲ, ಅದ್ರಲ್ಲಿ ಇನ್ವಾಲ್ವ್ ಆಗೋದು ಇಲ್ಲ ನೀವು ಅನ್ನೋದು ಗೊತ್ತಿದೆ.
ಹಾಂ, ಹೌದೌದು, ಸೈನ್ ಮಾಡಿ ಮಾಡಿ ಅಂತ ಹಿಂಸೆ ಕೊಡ್ತಾರೆ ಶ್ರೀನಿವಾಸ ಮೂರ್ತಿಯವರು.
ಈ ಬಲವಂತ ಮಾಡ್ತಾವ್ರೆ.
ಹಾಂ, ಬಲವಂತ ಮಾಡ್ತಾರೆ.
ಹ್ಮ್ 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 ಹ್ಮ್.
ಹ್ಞೂ,
ಅದು ಏನು ಈ ವಿಡಿಯೋ ಅಂತ ಸರ್ ಅದು?
ಅದೇನಪ್ಪ, ನೀವು ತೆಗ್ದಿರೋ ವಿಡಿಯೋ ನನಗೂ ಕಳ್ಸಿಲ್ಲ ಅದನ್ನ.
ಹಾ,
ಹಾಂ, ನನಗೂ ಕಳ್ಸಿಲ್ಲ.
ಅಲ್ಲ, ಈಗ ಸಾಮಾನ್ಯವಾಗಿ ಕಳಿಸಿದ್ರೆ ಎಲ್ರಿಗೂ ಕಳಿಸಿದ್. ಇವಾಗ ಎಷ್ಟೋ ವಿಡಿಯೋಗಳು ನಿಮಗೂ ಶೇರ್ ಮಾಡ್ತೀನಿ, ಎಲ್ರಿಗೂ ಮಾಡ್ತೀನಿ ಬಂದದೆ.
ಹೌದು, ನನಗೂ ಬಂದವೆ, ನನಗೂ ಬಂದವೆ.
ಆದ್ರೆ ಈ ಎಮ್ಮನ ಹೆಸರು ನಾನು ಆ ಎಮ್ಮನ ವೈಯಕ್ತಿಕವಾಗಿ ಮಾತಾಡಿಲ್ಲ ಒಂದ್ ದಿವಸ.
ಹಾಂ ಹಾಂ
ಆ ಯೂನಿಫಾರ್ಮ್ ಯಾಕಿಲ್ಲ ಅಂತ ಅನ್ನೋದು ಒಂದ್ ದಿವಸ ಕೇಳಿದೀನಪ್ಪ.
ಹಾಂ ಹಾಂ, ಅಷ್ಟೇ.
ಅದು ಬಿಟ್ಟರೆ ಇನ್ಯಾವ್ದು ನನ್ನ ಗಮನಕ್ಕೆ ಬಂದಂಗೆ ನಾನು ಯಾವ್ದು ಅದು ವಿಡಿಯೋ ಮಾಡ್ದಂಗೆ ಇಲ್ಲಪ್ಪ. ಆ ಎಮ್ಮಂದು ಮಡ್ಲಕ್ಕಿನೂ ಮಾಡಿದೀನಿ, ಅದು ಬೇರೆ ಪ್ರಶ್ನೆ.
ಹ್ಞೂ, ಸುಮ್ಮನೆ ಇವ್ರಿಗೆ. ಹಾಂ, ಅಲ್ಲ, ಇವರು ಸುಮ್ಮನೆ ಇರಾಕಿಲ್ಲ ಏನಿಲ್ಲ, ಇವ್ರು ಯಾಕೆ ಯಾಕೆ ಬೇಕಪ್ಪ ಇವ್ರಿಗೆ, ಸುಮ್ಮನೆ ಆಗಿದ್ರೆ ಆಗ್ತದೆ ಅತ್ತಗೆ.
ಮಡ್ಲಕ್ಕಿದು ಈ ತರ ನೋಡಿ. ಅಲ್ಲ, ಆ ಎಮ್ಮನ್ಗೆ ಮುಜುಗರ ಮಾಡ್ತಾವ್ರೆ ಇವಾಗ.
ಹ್ಞೂ, ನಾನು ಅಲ್ಲಿ ಹೋಗಿದ್ರು ನಿಮ್ಗೆ ಆಮೇಲೆ ನಾನು ನಿಮ್ಗೆ ಏನಾದ್ರು ಫೋನ್ ಮಾಡಿ ಹೇಳ್ತಿದ್ದೆ, ಹಿಂಗೆ ಸರ್ ಕರ್ಕೊಂಡು ಕೊಡ್ತಂದ್ರೆ ಹಿಂಗೆ ನಮ್ದೇ ತಪ್ಪಿಲ್ಲ ಅಂತ ನಾನು ಹೇಳ್ಕೊತೀನಿ ನಿಮಗೆ.
ಹಾ, ಹೌದು.
ಹ್ಞೂ, ಅದೇ ಹಿಂಸೆ ಮಾಡ್ತಾವ್ರೆ ನಮಗೆ.
ಹಾ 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 ಹಾ
ನಾನು ಹಾಗಂದೆ, ನೋಡಮ್ಮ ಕೊಡಂಗಿದ್ರೆ ನೀವು ಕೊಡೋದು, ಸುಮ್ಮನೆ ನಮ್ಮ ಬಡಪಾಯಿಗಳೆಲ್ಲ ಸಿಗಿಸ್ಬಿಟ್ಟು ನಾಳೆ ಕೋರ್ಟು ಕೋರ್ಟು ಅವೆಲ್ಲ ನಮ್ಗೆ ಆಗೋದಿಲ್ಲ.
ಹೌದು.
ನಾವು ಯಾವ ನನ್ನ ಮಗ ಬೇಡ ಅಂದ್ಬಿಟ್ಟನೆ.
ಹಾ ಹಾ
ಅಂತ ಹೇಳ್ದೆ ನಾನು. ಆದ್ರೂ ಶ್ರೀನಿವಾಸ ಮೂರ್ತಿ ಮೇಡಮು ಬಸವರಾಜಣ್ಣ ಹಿಂಗೆ ಆಯ್ತದ ಇಲ್ವೋ ಹೇಳೇ ಅಂದ್ರು.
ಹಾಂ
ಸರ್ ನಮ್ಮ ಆಫೀಸಿಗೆ ಕಳಿಸ್ಕೊಡ್ತೀನಿ ಅಂದ್ರೆ ಆಫೀಸಿಗೆ ಕಳಿಸಿದ್ರು.
ಹಾಂ
ಆಫೀಸವ್ರು ಅಂದ್ರು ಬೇಡಮ್ಮ ನಿಂದು ತಪ್ಪಿದೆ ಅದರಲ್ಲಿ, ಹೂವು ಮಡ್ಲಕ್ಕಿ ಕೊಡಕ್ಕೆ ನೀನು ಯಾರು, ಮಡ್ಲಕ್ಕಿ ಕೊಡಕ್ಕೆ ನೀನು ಯಾರು, ಮತ್ತೆ ಮಡ್ಲಕ್ಕಿ ಕೊಡಕ್ಕೆ ನೀನು ಯಾರು, ಮತ್ತೆ ಗಂಧ ಅರ್ಶಿನ ಕುಂಕುಮ ಕೊಡಕ್ಕೆ ನೀನು ಯಾರು, ನೀನೇನು ನಿನ್ನ ಕೆಲಸ ಏನಾದ್ರು ಮಾಡು ಅಂತ ಹೋದ್ರು ಅಮ್ಮನಿಗೆ.
ಹಾಂ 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 ಹಾಂ
ಬರೀ ನೀನು ಬರಬೇಕು, ಲೈನ್ ಕಳಿಸ್ಬೇಕು, ಹೋಗ್ಬೇಕು, ಅವೆಲ್ಲ ಮಾಡಕ್ಕೆ ನೀನು ಯಾರಮ್ಮ ಅಂತ ಮೀಟಿಂಗೆಲ್ಲ ಹೋದ್ರು.
ಹೋಗ್ಬೇಕು. ಪಾಪ. ಹಾಂ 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 ಹಾಂ
ಆದರೂ ಅಮ್ಮ ಬಿಡ್ತಾ ಇಲ್ಲ. ಎಲ್ಲ ಮಾಡ್ಕೊಳ್ಳಿ, ನಾನು ಅದಕ್ಕೆ ಎಂಟ್ರಿ ಪ್ರೇ ಇಲ್ಲ.
<laughs> ನಿಜ.
ಯಾಕೆಂದ್ರೆ ನಾನು ಯಾರೋ ಭಕ್ತಾದಿಗಳು ಅಂತೇಳಿ ಆಫೀಸಿಗೆ ಕರೆದ್ರು ಹೋದೆ. ಭಕ್ತಾದಿಗಳು ಏನೋ ದರ್ಶನಕ್ಕೆ ಮಾಡಿಸ್ಬೇಕನ್ನೋದ್ಬಿಟ್ಟು ಕೂತಿದ್ರು ಅಲ್ಲಿ ಚೇಂಬರಲ್ಲಿ.
ಹಾಂ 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 ಹಾಂ
ಕೂತಿದ್ದಾಗ ನಾನು ಹೋದ್ನಾ, ಹೋದ್ಬಿಟ್ಟು ವಾ ಅಲ್ಲ ಸೆಕ್ಯೂರಿಟಿ ಬರೋರು ಸರಿ.
ಹಾಂ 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 ಹಾಂ. ಯಾರು ಹಂಗೆ ಸೆಕ್ಯೂರಿಟಿ ಬರ್ತಾರೆ ಅಂತ ಈ ಶಿಫಾರಸ್ ಮಾಡಿದ್ದು?
ಅದೇ ಬರ್ತಾರೆ ಶ್ರೀನಿವಾಸ ಮೂರ್ತಿ ಅವರೇ ನಾಳೆ ಬರ್ತಾರೆ ಅಂತ ಹೇಳಿ ಸೇರ್ಸ್ಕೊಂಡು.
ಶ್ರೀನಿವಾಸ ಮೂರ್ತಿ ಅವರು. ಹಾಂ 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 ಹಾಂ
ನನಗೇನು ಗೊತ್ತೋ ಇಲ್ಲ, ಇವ್ರ ಕಡೆ ಇರ್ಬೋದೋ ಎಲ್ಲ ಯಾರೋ ಏನಪ್ಪ ಇದೇನು ಸರಿ ಸಮ ಕೂತ್ಕೊಂಡಿರೋರ್ನ ಸೆಕ್ಯೂರಿಟಿ ಬರ್ತಾರೆ ಅಂತಾರಲ್ಲಪ್ಪ ಇವರು ಅನ್ಕೊಂಡು ಅವ್ರು ಸರಿ ಸಮಾನ ಕೂತಿದ್ರು.
ಹಾಂ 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 ಹಾಂ.
ಈಗ ನಾವು ಯಾವುದೇ ಆಫೀಸರ್ ಇದ್ರು ಅವ್ರ ಚೇಂಬರಲ್ಲಿ ಅದು ಸೇರ್ಸ್ಕೊಳಲ್ಲ.
ಅವ್ರ ಚೇಂಬರಲ್ಲ? ಹಾಂ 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 ಹಾಂ.
ಇದು 2 ತಿಂಗಳ ಮಾತು.
ಹೌದು. ಹಾಂ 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 ಹಾಂ.
ಸೇರ್ಕೊಂಡೆ 2 ತಿಂಗಳ ಗೊತ್ತಲ್ಲ, ಇದು 2 ತಿಂಗಳ ಮಾತು.
ಅಚ್ಚ ಅಚ್ಚ. ಹಾಂ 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 ಹಾಂ
ಆಮೇಲೆ ನಮ್ಮ ಆಫೀಸಲ್ಲಿ ತೆಗೆದಾಕಕ್ಕೆಲ್ಲ ಮಾಡಿದ್ರು, ತೆಗಿಯಕ್ಕೆ ಆಗಿಲ್ಲ.
ಹಾಂ
ಯಾಕೆಂದ್ರೆ ಸರ್ವಣ್ಣ ಕಡೆ ಎಂಪ್ಲಾಯ್ಸ್ MLC Sarvanna
ಹಾಂ. ಸರವಣ, ಹೌದು.
ಆ ಎಂಪ್ಲಾಯ್ಸ್ ಬಂದಿರೋದು ಅಂತ ಏನೋ ಅಂದಂಗೆ ಯಾರ ಬಾಯಲ್ಲ ಕೇಳ್ದಂಗೆ ನಾನು ಅಷ್ಟೇ.
ಹಾಂ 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 ಹಾಂ. ಕೇಳ್ದಂಗೆ. ಹಾಂ
ಅಷ್ಟೇ ನೋಡಿ ಸರ್, ಅಷ್ಟು ಆಗದೆ ಅಷ್ಟೇ.
ಹ್ಞೂ ಹ್ಞೂ.
ಅಷ್ಟು ನಾನಂತೂ ಎಂಟಿ ಪ್ರಾಬ್ಲಮ್ ಆಗಿಲ್ಲ. ಸೈನ್ ಮಾಡು ಮಾಡು ಅಂತ ಹಿಂಸೆ ಕೊಡ್ತಾರೆ, ಎಲ್ಲರ ಕೈಲಿ ಮಾಡಿಸುವಂತ ಹಿಂಸೆ ಕೊಡ್ತಾವ್ರೆ.
ಅದು ಸರಿ. ಹಾಂ ಹಾಂ ಹಾಂ.
ನಾವು ಇನ್ನೂ ಅದಕ್ಕೆ ಏನು ಮಾಡಿಲ್ಲ. ಅದಕ್ಕೆ ಅದು ನೀವು ನಾವು ಕೊಟ್ಟರು ನಿಮ್ಗೆ ಹೇಳ್ತಿದ್ದೆ ಆಮೇಲೆ.
ಪಾಪ, ಇರಲಿ ಇರಲಿ ಇರಲಿ.